ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ದಿವ್ಯಗೌಡ ಯೂಟ್ಯೂಬ್ ಚಾನಲ್. ಇವತ್ತು ಶುಕ್ರವಾರ, ವಾರ ಎಲ್ಲ ಮುಗೀತು. ಇವತ್ತು ಬೆಳಗ್ಗೆ ಚಿತ್ರಾನ್ನ ಮಾಡಿದೆ. ನಮ್ಮ ಅಕ್ಕ ಬೆಳಗ್ಗೆ ನಾಷ್ಟಕ್ಕೆ ಬಿರಿಯಾನಿ ಮಾಡಿ ಕೊಟ್ಟು ಕಳಿಸಿದ್ದಾಳೆ. ಬಿರಿಯಾನಿ ಕೊಟ್ಟು ಕಳಿಸಿದ್ದಾಳೆ. ಇಲ್ಲಿ ಬಿರಿಯಾನಿ, ಇದು ಗೊಜ್ಜು, ಇದು ನಾವು ಚಿಕನ್ ತಂದಿದ್ದೀವಿ, ಸಾಂಬಾರು ಮತ್ತು ಕಬಾಬು ಮಾಡೋಣ ಅಂತ ಅಂದ್ಬಿಟ್ಟು ಅದೆಲ್ಲ ಮಾಡ್ತೀನಿ ಇವಾಗ. ಈಗ ನಾಷ್ಟ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಚಿತ್ರಾನ್ನ ಗೊಜ್ಜು ಕೂಡ ಮಾಡಿಟ್ಟಿದ್ದೆ, ಬಟ್ ಬಿರಿಯಾನಿ ಕೊಟ್ಟು ಕಳಿಸಿದಾಳೆ. ಈಗ ಬಿರಿಯಾನಿ ತಿನ್ಕೋಬೇಕು, ತಿನ್ಕೋತೀವಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಬೆಳಿ ಹಾಯ್ ಮಾಡು ಮುಂದು, ಹಾಯ್ ಮಾಡು ಮುಂದು, ಹಾಯ್ ಹಾಯ್. ನಮ್ಮ ಬೆಳ್ಳಿ ಎದ್ದಿದ್ದಾನೆ, ಚಿರು ಇನ್ನೂ ಎದ್ದಿಲ್ಲ. ಕಾವ್ಯ ಎದ್ದೇಳಿಸ್ತಾವಳೆ, ಅವನು ಎದ್ದೇಳ್ತಾ ಇಲ್ಲ. ಇವತ್ತು ವಾರ ಎಲ್ಲ ಮುಗಿಯೋವರೆಗೂ ನಮ್ಮ ಬೆಳ್ಳಿ ಸುಮ್ಮನೆ ಮನ್ಗಿದೆ. ಸರಿ, ಇವತ್ತು ಬೆಳಿಗ್ಗೆ ಎದ್ದಾಗಿಂದ ಏನೇನು ಮಾಡಿದೆ ಅಂತ ಸಣ್ಣ ಕ್ಲಿಪ್ಪಿಂಗ್ ಇದೆ, ಸೊ ಅದನ್ನ ಕೂಡ ಹಾಕ್ತೀನಿ, ನೋಡ್ಕೊ ಬನ್ನಿ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ. ಸೊ ಮೊದಲೇ ಹೇಳಿದಾಗೆ ನಾನು ಇವತ್ತು ಚಿತ್ರಾನ್ನ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಆ ಪ್ರಿಪ್ ಪ್ರಿಪ್ರೇಷನ್ನ ನಡೆಸ್ಕೊತಾ ಇದ್ದೀನಿ ಚಿತ್ರಾನ್ನ ಮಾಡೋದಕ್ಕೆ. ಫಸ್ಟು ಬಂದವಳೆ ತುಂಬ ಅಂದರೆ ತುಂಬ ಸೆಕೆ ಆಗ್ತಾ ಇರುತ್ತೆ. ಎದ್ದೇಳೋವರೆಗೂ ಏನಿರಲ್ಲ, ಎದ್ದು ಈ ಕಡೆಗೆ ಅಡುಗೆ ಮನೆಗೆ ಬಂದರೆ ಅಂದರೆ ಸಾಕು, ಒಂದ್ಸಲ ಬೆವ್ತು ಬಿಡ್ತೀನಿ, ಅದೇನು ಅಂತ ಗೊತ್ತಿಲ್ಲ. ಅದಾದಮೇಲೆ ಫಸ್ಟು ಅನ್ನಕ್ಕೆ ಇಟ್ಕೊಬಿಟ್ಟೆ. ಅದಾದಮೇಲೆ ಅಪ್ಪ ಹಾಲು ತಂದು ಕೊಟ್ಟರು. ಸೊ ಅದನ್ನ ಹಾಲನ್ನ ಕಾಯ್ಸೋಕೆ ಇಟ್ಕೋತಾ ಇದ್ದೀನಿ. ಕಾಫಿ ಎಲ್ಲ ಹಾಗೆ ಇಟ್ಬಿಟ್ಟು ಅದಾದಮೇಲೆ ಈರುಳ್ಳಿ ಹೆಚ್ಕೊಳ್ಳೋಣ ಅಂತ ಹಾಗೆ ಒಂದೊಂದೇ ಕೆಲಸ ಮಾಡ್ಕೋತಾ ಇದ್ದೆ. ರಾತ್ರಿ ಹಾಗೆ ಸಾಂಬಾರು ಮಿಕ್ಕಿತ್ತು, ಆ ಸಾಂಬಾರು ಕೂಡ ಬೇಯೋಕ್ಕಿಟ್ಟಾದಮೇಲೆ ಹಾಲು ಕಾಯೋಕೆ ಇಟ್ಕೋತಾ ಇದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ವೀಡಿಯೋನ ನೋಡಿ. ಸೊ ನೋಡೋದೇ ಉಂಟಂತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೀವು ಏನೂ ಕಳ್ಕೊಳ್ಳಲ್ಲ, ನಾನು ಏನೂ ಕಳ್ಕೊಳ್ಳಲ್ಲ. ಆ್ಯಕ್ಚುಲಿ ನಿಮ್ಮಿಂದ ನಾನೊಂದು ಪಡ್ಕೋತೀನಿ ಅಷ್ಟೇ. ಸೊ ನಿಮ್ಮ ಒಂದು ಪ್ರೀತಿ, ವಿಶ್ವಾಸ ಮತ್ತು ಒಂದು ಜನನ ಸಂಪಾದನೆ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಖುಷಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ನೋಡ್ತಾ ಇರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ತುಂಬಾ ಖುಷಿಯಾಗುತ್ತೆ. ಹಾಗೆ ನನ್ನ ವೀಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ನಾನು ಹಾಕೋ ವೀಡಿಯೋ ಎಲ್ಲ ನೋಡ್ತಾ ಇರೋರಿಗೆ ತುಂಬಾ thanks ಅಂತ ಹೇಳ್ತಾ ಸೊ ಕಾಫಿ ಕೂಡ ಕುಡ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಗ್ಲಾಸಸ್ ತೊಗೊಂಡಿದ್ದೆ. ಸೊ ಬಿಟ್ಬಿಡೋಣ ಅಂತ ಅನ್ಕೋತೀನಿ, ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಎರಡು ಬಾಣ್ತನ ಮುಗಿಸ್ಕೊಂಡು ಬಿಡೋದು ತುಂಬಾ ಕಷ್ಟ, ಅಂದರೆ ಜಾಸ್ತಿ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ಆವಾಗಿಂದನೂ. ಹಾಗಾಗಿ ಹಂಗೆ ನಾಲ್ಕು ದಿನ ಹಂಗೆ ಅಂದ್ಕೊಂಡ್ರೆ ಇನ್ನು ನಾಲ್ಕು ದಿನ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ನೋಡೋಣ, ಇನ್ನೂ ಟೈಮ್ ಆಗಿಲ್ಲ. ಊರಲ್ಲಿ ಹಬ್ಬ ಕೂಡ ಇದೆ. ಹಬ್ಬ ಎಲ್ಲ ಮುಗಿಸ್ಕೊಂಡ್ಬಂದು ಒಂದು ಪ್ರಾಪರಾಗಿ ಡಯಟ್ ಪ್ಲ್ಯಾನ್ ಮಾಡೋಣ, ಹೆಲ್ದಿಯಾಗಿ ಒಂದು ಸಿಕ್ಸ್ಟಿ ಫೈವ್ ಡೇ ಚಾಲೆಂಜ್ ತೊಗೊಳ್ಳೋಣ ಅಂತ ಎಲ್ಲ ಅಂದ್ಕೋತಾ ಇದ್ದೀನಿ. I don't know ಹೇಗಾಗುತ್ತೆ ಅಂತ. ಸೊ ಅದು ಸಿಕ್ಸ್ಟಿ ಫೈವ್ ಡೇಸ್ಗೆ ನಾನು ಫುಲ್ಲು ಒಂಥರ ಟೈಮ್ ಟೇಬಲ್ ಅಂತಾರಲ್ಲ, ಆ ಥರ ಮಾಡ್ಕೊಬಿಡೋಣ. ಟೈಮ್ ಟೇಬಲ್ ಹಾಕ್ಕೊಳ್ಳೋ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ನಮಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ವೀಡಿಯೋ ಎಡಿಟಿಂಗ್ ಮಾಡೋದಕ್ಕೂ ತುಂಬಾ ಸುಲಭ ಆಗುತ್ತೆ. ಅಂದರೆ ಸ್ವಲ್ಪ ತುಂಬ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ತುಂಬ ಸೋಂಬೇರಿ ಅಂತ ನಾವು ತುಂಬ ಕಷ್ಟ ಆಗಿಬಿಟ್ಟಿದೆ ಕೆಲಸ ಮಾಡೋದು, ವೀಡಿಯೋ ಎಡಿಟಿಂಗ್ ಮಾಡೋದು, ಎಲ್ಲ ಕೆಲಸನೂ. ಅಂದರೆ ಮಾಮೂಲಿ ಆಗಿದ್ದರೆ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ತಿದ್ದೆ. ಬಟ್ ಒಂದು ಪ್ರೆಷರ್ ಇದೆ ಇದು ನನಗೆ, ವೀಡಿಯೋಸ್ ಎಡಿಟಿಂಗ್ ಮಾಡಬೇಕು ಆಗಬೇಕು ಅಂತ. ಅದು ಪ್ರೆಷರು ನನಗೆ ಪ್ರೆಷರ್ ಆಗಬಾರ್ದು, ತುಂಬ ಸ್ಮೂತಾಗಿ ಆಗಬೇಕು ಅನ್ನೋದು ನನ್ನ ಆಸೆ. ಸೊ ಅದಕ್ಕೆ ನಾನು ಸಿಕ್ಸ್ಟಿ ಫೈವ್ ಡೇಸ್ನ ಚಾಲೆಂಜ್ ಆಗಿ ತೊಗೊಂಡ್ರೆ ಅದು ಎಲ್ಲೋ ಒಂದು ಕಡೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೆಲ್ಲ ಇನ್ನೂ ಒಂದು ತಿಂಗಳು ನನ್ನ ಕೈಲಿ ಆಗದೇ ಇರೋಂಥ ಕೆಲಸ. ಸೊ ನೋಡೋಣ, ಆದಷ್ಟು ಬೇಗ ಆ ಚಾಲೆಂಜ್ನ ತೊಗೋತೀನಿ. ಅದಾದಮೇಲೆ ಶುಕ್ರವಾರ ಆಗಿರೋದ್ರಿಂದ ಸೊ ಎಲ್ಲ ಫ್ರೆಶ್ ಆಗಿ ಬಂದು ಪೂಜೆನೂ ಕೂಡ ಮಾಡ್ಕೋತಾ ಇದ್ದೀನಿ. ವಾರ ಎಲ್ಲ ಮಾಡಿದ್ನಲ್ಲ, ಸೊ ಇವತ್ತು ಹೂವು ಮುಡಿಸಿ ಹಾಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ನಮ್ಮಮ್ಮ ಇರೋದ್ರಿಂದ ಅಂತೂ ಒಂದು ಸ್ವಲ್ಪ ತುಂಬಾ ಹೆಲ್ಪ್ ಆಗುತ್ತೆ ನಾನು ಬೆಳಗ್ಗೆ ಹೊತ್ತು ಪೂಜೆ ಮಾಡೋದಕ್ಕೆ. ಈಚೆಗಡೆ ಏನು ಪ್ಯಾಸೇಜ್ ಇದೆ ಎಲ್ಲನೂ ಒರೆಸಿ ನನಗೆ ಹೊಸ್ಲೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಅವರೇ ಇಕ್ಕೊಡ್ತಾರೆ, ರಂಗೋಲಿ ಅವರೇ ಬಿಡ್ತಾರೆ. ಸೊ ನೆಲ ಕೂಡ ಒರೆಸ್ಕೊಟ್ರು. ಸೊ ಇವಾಗ ದೀಪ ಹಚ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡ್ತಾರೆ ಅಮ್ಮನೂ ಕೂಡ ನನಗೆ ಎಲ್ಲ, ಅಂದರೆ ಬೇಗನೆ ಪೂಜೆ ಮಾಡಿಕೊಳ್ಳಿ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಈಚೆಗಡೆ ಎಲ್ಲ ಒರೆಸೋದು ಅವರೇ, ಒಳಗಡೆ ನಾನು ಅಡುಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ಅಂದರೆ ಅಮ್ಮ ಆಬ್ವಿಯಸ್ಲಿ ಕಸ ಗುಡಿಸಿ ನೆಲ ಒರೆಸ್ತಾರೆ. ಅದಾದಮೇಲೆ ಅಕ್ಕ ಇವತ್ತು ಶುಕ್ರವಾರ ಮೇಘ ಬಂದಿದ್ಲು, ಹಾಗೆ ಕಾವ್ಯ ಕೂಡ ಎಲ್ಲ ಬಿರಿಯಾನಿ ಮಾಡಿ ಕೊಟ್ಟು ಕಳಿಸಿದ್ಲು ಬೆಳಿಗ್ಗೆನೆ, ಹೊತ್ನಂತೆ ಮಾಡಿಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಅಮ್ಮಂಗೆ ಟಿಫನ್ಗೆ ಅದನ್ನೇ ಮಾಡ್ಕೊಂಡು ಹೋಗು ಅಂತ ಅಂದೆ. ಸೊ ಬಿರಿಯಾನಿ ತಿಂದ್ಕೊಂಡು ಹೊರಟರು. ನಾನು ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ ತಗೊಬರೋದಕ್ಕೆ, ಸೊ ಅವ್ರು ತರೋಕೆ ಹೊರಟೋಗ್ಬಿಟ್ಟಿದ್ರು. ಸೊ ಅದಾದಮೇಲೆ ನಾನು ಕೂಡ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋಣ ಅಂತ ಬಿಡಿಸ್ತಾ ಇದ್ದೀನಿ. ನನ್ನ ಮಗ ಅಂಟ್ಕೊಂಡು ಕೂತಿದ್ದ. ಅಮ್ಮವರೆಲ್ಲ ಹೋದ್ಮೇಲೆ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಬಿಡಿಸಾದ್ಮೇಲೆ ನಾವು ಕೂಡ ಬಿರಿಯಾನಿ ಹಾಕ್ಕೊಂಡು ತಿಂದ್ವಿ. ನನ್ನ ಹಸ್ಬೆಂಡು ಚಿಕನ್ ತಂದು ಕೊಟ್ಮೇಲೆ ಸೊ ಚಿಕನ್ನೆಲ್ಲ ವಾಶ್ ಮಾಡಿಕೊಂಡು ನಾನು ಕೂಡ ಹಾಕೋತಾ ಇದ್ದೀನಿ. ನನ್ನ ತಮ್ಮ ಬಂದು ಆಡ್ಕೋತಾ ಇದ್ದ, ವೀಡಿಯೋಗೆ ತೋರಿಸಮ್ಮ, ಎಲ್ಲನೂ ತೋರಿಸ್ಬಿಡು, ಎಲ್ಲನೂ ತೋರಿಸ್ಬಿಡು, ನಮ್ಗೆ ಹೊಟ್ಟೆ ನೋವು ಬಂದುಬಿಡಲಿ ಅಂತ ಏನೋ ಒಂದು ಆಡ್ಕೋತಾ ಇದ್ದ. ಸೊ ಅದಾದಮೇಲೆ ಇಲ್ಲಿ ಚಿಕನ್ ಸಾಂಬಾರಿಗೆ ಮತ್ತು ಚಿಕನ್ ಗೊಜ್ಜಿಗೂ ಕೂಡ ಇಕ್ಕಿದ್ದೀನಿ. ಹಾಗೆ ಸ್ವಲ್ಪ ಚಿಕನ್ನ ಮ್ಯಾರಿನೇಟ್ ಮಾಡಿ ಇಕ್ಕಿದ್ದೀನಿ ಕಬಾಬ್ಗೆ, ಕಬಾಬ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಚಿಕನ್ ಯಾಲೇ ರೋಸ್ಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಖಾರ ಪುಡಿ ಕೂಡ, ಅಂದರೆ ಸಾಂಬಾರು ಪುಡಿ, ಚಿಕನ್ ಸಾಂಬಾರು ಪುಡಿನೂ ಮಿಕ್ಸ್ ಮಾಡಿಟ್ಟಿದ್ದೆ. ಅದು ಉಗ್ಬಿಟ್ಟು ಒಯ್ದುಬಿಟ್ಟು ಕೂಗಿಸ್ಬೇಕು. ಹಾಗೆ ಏನೇನು ಸ್ವಲ್ಪ ಹಾಗೆ ಗೊತ್ತಿರುತ್ತಲ್ಲ ಅಡುಗೆಗೆ ಏನೇನು ಬೇಕು ಅದೆಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು. ಸೊ ಈಗ ಚಿಕನ್ ಮ್ಯಾರಿನೇಟ್ ಮಾಡೋದಕ್ಕೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಡೋಣ, ಸಂಜೆ ಹಾಕ್ಕೊಳ್ಳೋದಲ್ವ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೀನಿ.
ಯಾರಾದರೂ ನನ್ನ ಹಿಂದಿನ ವೀಡಿಯೋಸ್ನ ನೋಡ್ತಾ ಇದ್ದರೆ ಸೊ ಅವ್ರಿಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ನಾನು ಆಲ್ಮೋಸ್ಟ್ ಅನ್ನೋಕ್ಕಿಂತ ನಾನು ಮಾಡೋದು ಈ ಥರ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಚಿಕನ್ ಸಾರು, ಚಿಕನ್ ಗೊಜ್ಜು ಎಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀವಿ. Because ನಮ್ಮ ಆಂಟಿಯವರು ಮತ್ತು ನಮ್ಮ ತಮ್ಮಂದಿರು, ನಮ್ಮ ಅಕ್ಕ ಭಾವ ಎಲ್ಲರೂ ನಾವು ಚಿಕನ್ ಮಾಡಿದಾಗ ಒಟ್ಟಿಗೆ ಸೇರ್ತೀವಿ ಒಂದು ಮನೇಲಿ. ಸೊ ಅವ್ರು ಮಾಡಿದಾಗ ಅವ್ರ ಮನೇಲಿ, ನಾವು ಮಾಡಿದಾಗ ನಮ್ಮ ಮನೇಲಿ, ಈ ಥರ ಮಾಡ್ಕೋತೀವಿ. ಅದಾದಮೇಲೆ ಹುಡುಗರೆಲ್ಲ ಆಟ ಆಡ್ತಾಯಿದ್ರು. ಸೊ ಎಲ್ಲ ಜೊತೆಗೆ ಸೇರಿಬಿಟ್ರಂತೂ ಕೇಳಲೇಬೇಡಿ ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ, ಎಷ್ಟು ಚೆನ್ನಾಗಿ ಅಷ್ಟೇ ಚೆನ್ನಾಗಿ ಕೋಪ ಬರೆಸ್ಬಿಡ್ತಾರೆ. ಬಾಲು ಬ್ಯಾಟ್ ಇಟ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆ ಒಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಒಂದಷ್ಟು ವಿಡಿಯೋನ. ಅದಾದಮೇಲೆ ಐಸ್ ಕ್ರೀಮ್ ಕೂಡ ತರಿಸಿದೆ. ಸೊ ನನ್ನ ಹಸ್ಬೆಂಡ್ ಐಸ್ ಐಸ್ ಕ್ರೀಮ್ ತಗೋಬಾ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋಗಿದ್ರು. ಹಾಗಾಗಿ ಐಸ್ ಕ್ರೀಮು ಕೂಡ ತರಿಸ್ಕೊಂಡು ತಿಂತಾಯಿದ್ದೀವಿ. ಒಟ್ಟಿಗೆ ಇದ್ದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ನನ್ನ ಮಗ ಈ ಥರ ಚೇರ್ಸ್ ಮಾಡಬೇಕು ಅಂತಿದ್ದ. ಸೊ ಹಾಗಾಗಿ ಅವನ ಕೈಲಿ ಮಾಡಿಸಿ ಅದಾದ ನಂತರ ಸೊ ಮೇಘಾಗೆ ಕೂಡ ಸ್ವಲ್ಪ ಮೇಕಪ್ ಮಾಡ್ತಾಯಿದ್ದೆ. ನಮ್ಮ ಅಕ್ಕ ಕಾವಿಂಗ್ ಮಾಡಿರೋದು ನೋಡಿದ್ಲಲ್ಲ, ಸೊ ಹಾಗಾಗಿ ಮೇಘಗೂ ಮಾಡು ಅಂತ ಅಂದಿದ್ಲು. ಹಾಗೆ ಕರ್ಕೊಬಂದು ಮೇಘಗೂ ಕೂಡ ಮಾಡಿದ್ದೀನಿ, ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಿ. ವೀಡಿಯೋಸು ಫೋಟೋಸು ಅಂತ ಎಲ್ಲ ತೆಕ್ಕೊಂಡು ಕುತ್ಕೊಂಡು ಟೈಮ್ ನೋಡಿದ್ರೆ ನೋಡೇ ಇರಲಿಲ್ಲ, ನಾಲ್ಕು ಗಂಟೆ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ಹುಡುಗರೆಲ್ಲ ಮಲಗಿದ್ರಲ್ಲ, ಅವ್ರಿಗೆಲ್ಲ ಊಟ ಮಾಡಿಸ್ಬಿಟ್ಟು ನಾವು ಕೂಡ ಊಟ ಮಾಡ್ತಾಯಿದ್ವಿ. ಹಾಗೆ ಮೊಬೈಲ್ ಕನೆಕ್ಟ್ ಮಾಡಿ ಟಿ ವಿಲಿ ಸಾಂಗ್ ಹಾಕಿದ್ದೆ. ನಮ್ಮ ಚಿರು, ನಮ್ಮ ಬೆಳ್ಳಿ ಮತ್ತು ನಮ್ಮ ಪೂರು ಮೂರು ಜನನೂ ಡ್ಯಾನ್ಸ್ ಆಡ್ತಾಯಿದ್ರು. ನಮ್ಮ ಬೆಳ್ಳಿ ಕೂತಿದ್ದವನೇ ಡ್ಯಾನ್ಸ್ ಆಡ್ತಾಯಿದ್ದ. ಅದು ಇವತ್ತಿನ ದಿನ ಇಷ್ಟೇ ಆಗಿತ್ತು. ಅಂದರೆ ನೈಟೆಲ್ಲ ನಾನು ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸೊ ನಮ್ಮ ಅಕ್ಕ, ಭಾವ, ನಮ್ಮ ತಂದೆಯರೆಲ್ಲರೂ ಬಂದಿದ್ದರು. ಸೊ ಅವರಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂದ್ಬಿಟ್ಟು ನಾನು ಫ್ರೀಯಾಗಿ ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ವಾಟರ್ ಪ್ಯೂರಿಫೈಯರ್ ಬೇರೆ ಕೆಟ್ಟೋಗ್ಬಿಟ್ಟಿತ್ತು, ನೀರು ಬೇರೆ ಬೀಳ್ತಾ ಇರಲಿಲ್ಲ. ನಮ್ಮ ಮನೇಲಿ ವಾಟರ್ ಪ್ಯೂರಿಫೈಯರ್ ಕೆಟ್ಟೋದ್ರಂತೂ ನಿಜವಾಗ್ಲೂ ತಡ್ಕೊಳ್ಳೋದಕ್ಕಾಗಲ್ಲ. ನೀರು ಅಂದರೆ ಕುಡಿತಾನೇ ಇರಬೇಕು, ಮತ್ತು ಅಡುಗೆಗೆ ಬಳಸ್ತಾ ಇರ್ತೀನಲ್ಲ. ಸೊ ಅದಕ್ಕೋಸ್ಕರ ಅವತ್ತೇ ರೆಡಿ ಮಾಡಪ್ಪ ನೀನು ಅಂತ ಅಂದ್ಬಿಟ್ಟು ನನ್ನ ತಮ್ಮನ ಕರ್ಕೊಬಂದು ರೆಡಿ ಮಾಡಿಸ್ತಾಯಿದ್ದೆ. ಅವರೇ ಹಾಕಿರೋದ್ರಿಂದ ಅವನೇ ರೆಡಿ ಮಾಡಿಕೊಡ್ತಾಯಿದ್ದ. ಅಂದರೆ ವಾ ಒಳಗಡೆ ಬರೋವಂಥ ಒಂದು ಏನು ಹೇಳ್ತಾರೆ ಫಿಲ್ಟರ್ ಫಿಲ್ಟರು ಹೋಗ್ಬಿಟ್ಟಿದೆ ಅಂತ ಹೇಳ್ದ. ಸೊ ಅದಾದಮೇಲೆ ಅಂದರೆ ಅವರೆಲ್ಲ ಸರ್ವಿಸ್ ಮಾಡ್ತಾ ಇರ್ತಾರಲ್ಲ, ಸೊ ಮನೇಲೇ ಇತ್ತು, ನನ್ನ ಪುಣ್ಯ, ಆವತ್ತೇ ರೆಡಿ ಮಾಡು ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಸೊ ಹೊರಗಡೆ ಕೂಡ ಹೋಗಬೇಕಿತ್ತು, ರೆಡಿ ಮಾಡ್ತಾಯಿದ್ದೆ. ಸೊ ರಸಮ್ಮೆಲ್ಲ ಮಾಡಿದೆ, ಊಟ ಎಲ್ಲ ಮಾಡಿಕೊಂಡು. ಇವತ್ತು ಶನಿವಾರ ಆಗಿರೋದ್ರಿಂದ ಸೊ ನಾಳೆ ನಾವು ಮುಡಿ ಕೊಡೋಕೆ ಹೋಗಬೇಕು, ಎಡೆಯೂರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಚಿರುಗಿ ಬೆಳ್ಳಿಗೆಲ್ಲ ಮುಡಿ ಇತ್ತು. ಸೊ ಅದಕ್ಕೋಸ್ಕರ ಹೋಗೋದಕ್ಕೆ ಬಟ್ಟೆ ತರಕ್ಕೆ ಹೋಗಬೇಕಿತ್ತು. ಹಾಗೆ ನನ್ನ ತಮ್ಮನ ಕರ್ಕೊಂಡು ಹೊರಡ್ತಾ ಇದ್ದೀನಿ. ಇಬ್ರಿಗೂ ಒಂದು ಜೊತೆ ಒಂದೊಂದು ಜೊತೆ ಹೊಸ ಬಟ್ಟೆ ತಗೊಬರೋಣ ಅಂತ.
ನಾಳೆ ಮುಡಿ ಕೊಡೋಕೆ ಹೋಗ್ತಾ ಇದೀವಲ್ಲ, ಅದಕ್ಕೋಸ್ಕರ ಬಟ್ಟೆ ತರಕ್ ಹೋಗ್ತಾ ಇದೀವಿ ಇವರಿಬ್ರಿಗೆ. ಡಿಚ್ಚಿ ಡಿಚ್ಚಿ ಹೊಡಿ ಮಗನೇ, ಡಿಚ್ಚಿ ಹೊಡಿ. ಅಲ್ಲಿ ಯಾರವ್ರು?
ಹಾಂ, ಇಲ್ಲಿಗೆ ಬಟ್ಟೆ ತಗೊಳಕ್ ಬಂದಿದ್ದು. ಅವನು ನಮ್ಮ ಹುಡುಗ ಬೆಳ್ಳಿ ಹಂಗೆ ಓಡಿಸು.
ಶಶಿ ಏನಾದ್ರು ತಿನ್ನೋದಕ್ಕೆ ತೊಗೊಬರೋದಕ್ಕೆ ಹೇಳಿದ್ದ, ಹಾಗಾಗಿ ಇಲ್ಲಿ ಗೋವಿಂದಪ್ಪ ಬೇಕ್ರಿಗೆ ಬಂದಿದ್ವಿ. ಗೋವಿಂದಪ್ಪ ಬೇಕ್ರಿಲಿ ಏನು ತೊಗೊಂಡಿವಿ ಅಂದರೆ egg puffs. So egg puffs ತೊಗೊಂಡು ಅಲ್ಲಿಂದ ಹೊರಟ್ವಿ. ವಿಘ್ನೇಶ್ವರ ನಗರದಲ್ಲಿರೋ ಇನ್ನೊಂದು ಬೇಕ್ರಿಲಿ ದಿಲ್ ಪಸಂದ್ ತೊಗೊಂಡ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಗೋವಿಂದಪ್ಪ ಬೇಕ್ರಿಲಿ ಎಗ್ ಪಪ್ಸ್ ಇಷ್ಟ ಆಗುತ್ತೆ, ವಿಘ್ನೇಶ್ವರದ ಬಸ್ ಸ್ಟಾಪಲ್ಲಿ ಕೇಕ್ ಅರಮನೆ ಅಂತ ಇದೆ, ಅಲ್ಲಿ ದಿಲ್ ಪಸಂದ್ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಎರಡು ಬೇರೆ ಬೇರೆ ಕಡೆ ತೊಗೊಂಡು ಮನೆಗೆ ಹೊರಟ್ವಿ. ಎಲ್ಲರೂ ಕುತ್ಕೊಂಡು ಈಗ ತಿಂತಾಯಿದ್ವಿ. ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು ತಿನ್ನೋದೇ ಒಂಥರ ಖುಷಿ ಜಾಸ್ತಿ ಇರುತ್ತೆ. ಬಟ್ ನನ್ನ ಮಕ್ಕಳಂತೂ ನಿಜವಾಗ್ಲೂ ಒಂಥರ ಕಸದ ತೊಟ್ಟಿನೇ ಮಾಡಿಬಿಟ್ಟಿದ್ರು ಅಂತ ಅನ್ಬೋದು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಇದಕ್ಕಿಂತ ಜಾಸ್ತಿ ಅಂಡಿತ್ತು ಆ್ಯಕ್ಚುಲಿ. ಆವಾಗ ತಾನೇ ಒಂದೊಂದು ಪೀಸ್ ತೆಕ್ಕೊಟ್ಟಿದ್ದೆ, ಅಷ್ಟಕ್ಕೆ ನಮ್ಮ ಬೆಳ್ಳಿ ಅಷ್ಟು ಅಂದ್ಬಿಟ್ಟಿದ್ದ. ಬೆಳ್ಳಿಗೂ ಕೂಡ ತಿನ್ನಿಸ್ತಾ ಇದ್ದೆ. ನಮ್ಮ ಚಿರು ಏನು ಮಾಡಿದ್ದಾನೆ ಅಂದರೆ ಮೊಟ್ಟೆನ ತೆಗೆದಿಟ್ಬಿಟ್ಟ, ಅದರೊಳಗಡೆ ಮಸಾಲ ಏನೇನು ಹಾಕಿರ್ತಾರೆ ಅದನ್ನೂ ಎಲ್ಲ ತೆಗೆದ್ಬಿಟ್ಟು ಬರೀ ಮೈದಾ ತಿಂತಾಯಿದ್ದ. ಸೊ ಅದೇನಪ್ಪ ಅವನು ಇಷ್ಟಪಡಲ್ಲ ಮೊಟ್ಟೆನ. ಅದಾದಮೇಲೆ ಸೊ ಒಂದೊಂದು ಮೊಟ್ಟೆ ಪಪ್ಸ್ ಆದಮೇಲೆ ಒಂದೊಂದು ದಿಲ್ ಪಸಂದ್ ಕೂಡ ಕೊಟ್ಟೆ. ಸೊ ಈಸ್ಕೊಳ್ಳೋರು ಈಸ್ಕೊಂಡು ತಿಂದರು. ಅದಾದಮೇಲೆ ಒಬ್ಬೊಬ್ಬರು ಅರ್ಧ ತಿಂದರು. ಬಟ್ಟೆ ತಂದಿರೋದನ್ನ ನಮ್ಮ ಅಮ್ಮಂಗೆ ಮತ್ತು ಕಾವ್ಯಗೆ ತೋರಿಸ್ತಾ ಇದ್ದೆ, ಅಕ್ಕಂಗೆ ಎಲ್ಲರಿಗೂ ತೋರಿಸ್ದೆ. ಸೊ ಅದಾದಮೇಲೆ ಸಂಜೆ ಹೊತ್ತು ಸ್ವಲ್ಪ ಹೊತ್ತು ಕುತ್ಕೊಂಡು ಈ ಥರ ಕವಡೆ ಆಡ್ತಾರೆ. ಸೊ ಇದು ನಮ್ಮ ಕಾವ್ಯ ಬಂದಾಗಿಂದ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಥರ ನಾವು ಕುತ್ಕೊಳ್ಳೋದೇ ಇಲ್ಲ, ಕಾವ್ಯಂಗೆ ಈ ಥರ ಆಟ ಆಡೋದಕ್ಕೆಲ್ಲ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲೆಲ್ಲ ಕುತ್ಕೊಂಡು ಆಟ ಆಡ್ತಾಯಿದ್ದಾರೆ. ನಮ್ಮ ಸೀನಣ್ಣ ಅಂತೂ ಎಕ್ಸ್ಪರ್ಟ್ ಇದ್ರಲ್ಲಿ ಆಡೋದಕ್ಕೆ. ಅಂದರೆ ಎಲ್ಲ ಆ ಕಡೆ ಈ ಕಡೆ ಮರೆಸ್ಬಿಟ್ಟು ಇದು ಮಾಡಿಬಿಡ್ತಾರೆ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ ಭಾನುವಾರ ಬೆಳಗ್ಗೆ ಫುಲ್ಲು ಮನೆ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಎಲ್ಲ ನಾಳೆ ಹೋಗ್ಬೇಕಲ್ಲ, ಚಿಕನ್ ಬೇರೆ ಮಾಡಿದ್ವಿ. ಸೊ ಕಬಾಬೆಲ್ಲ ಮಾಡ್ಕೊಂಡು ತಿಂದಿದ್ವಿ ನೈಟು. ಹಾಗಾಗಿ ಬೆಳಗ್ಗೆ ಎದ್ದು, ಅಂದರೆ ಬೆಳಗ್ಗೆ ಎದ್ದು ಮಾಡಲಿಲ್ಲ, ನೈಟೆಲ್ಲ ಕ್ಲೀನಾಗಿ ಪ್ರತಿಯೊಂದು ಬಾಕ್ಸ್ನಾಗಿರ್ಬೋದು, ತಟ್ಟೆಗಳಾಗಿರ್ಬೋದು, ಎಲ್ಲ ಕೆಳಗಡೆ ಏನು ಯೂಸ್ ಮಾಡಿದ್ದೀವಿ ಅದೆಲ್ಲನೂ ತೊಳೆದಿಟ್ಬಿಟ್ಟೆ, ಬಾಕ್ಸ್ಗಳನ್ನ ಕೂಡ ಒರೆಸಿಟ್ಟೆ. ಸೊ ಅದಾದಮೇಲೆ ಎಲ್ಲ ಪಟ್ ಅಂತ ರೆಡಿಯಾಗಿ ಹೊರಟಿದ್ದೀವಿ. ಯಾರ್ಯಾರು ಯಾರ್ಯಾರು ಹೊರಟಿದ್ದೀವಿ ಅಂದರೆ ನಾನು, ನಮ್ಮಮ್ಮ, ಕಾವ್ಯ, ನನ್ನ ಹಸ್ಬೆಂಡ್, ನಮ್ಮಿಬ್ಬರು ಮಕ್ಕಳು. ಸೊ ಎಕ್ಸ್ಟ್ರಾ ಒಬ್ಬರು ಡ್ರೈವರ್ ಅಷ್ಟೇ. ಪ್ಲ್ಯಾನಿಂಗೇ ಬೇರೆ ಇತ್ತು ಹೇಳಬೇಕು ಅಂತಂದರೆ, ಯಾರ್ಯಾರು ಹೊರಡಬೇಕು ಅಂತಂದರೆ ನಾನು, ನಮ್ಮ ಅಕ್ಕ, ನಮ್ಮ ಆಂಟಿ, ನಮ್ಮ ತಮ್ಮಂದಿರು ಎಲ್ಲ ಹೋಗಬೇಕು ಅಂತಲೇ ಇತ್ತು. ಸೊ ಲಾಸ್ಟ್ ಮಿನಿಟಲ್ಲಿ, ಅಂದರೆ ಲಾಸ್ಟ್ ಏನು ಹೇಳ್ತಾರೆ, ಶನಿವಾರ ಸಂಜೆ ಎಲ್ಲ ಪ್ಲ್ಯಾನ್ ಚೇಂಜ್ ಆಗೋಯಿತು. ನಾವು ಎರಡು ಕಾರ್ಗೆ ಹೇಳಿದ್ವಿ. ಸೊ ಒಂದು ಕಾರು ಮಿಸ್ ಆಯಿತು, ಅಂದರೆ ಅವರು ಬೇರೆ ಒಪ್ಕೊಂಡಿದ್ದೀವಿ ಅಂತ ಹೇಳಿದ್ರು, ಏನು ಹೇಳಿದ್ರು ಗೊತ್ತಿಲ್ಲ, ಬರಲ್ಲ ಅಂತ ಕ್ಯಾನ್ಸಲ್ ಆಗೋಯಿತು. ಸೊ ಹಾಗಾಗಿ ನಾವು ಇಷ್ಟೇ ಜನ ಹೊರಟಿದ್ದೀವಿ. ನಮ್ಮ ಅಕ್ಕ ಕೂಡ ಬರ್ ಬರ್ತೀನಿ ಅಂತ ಹೇಳಿದ್ಲು, ಬಟ್ ಏನು ಮಾಡೋಕ್ಕಾಗುತ್ತೆ. ಅದಾದಮೇಲೆ ಬರೋದಕ್ಕಾಗಲಿಲ್ಲ, ಹೋಗ್ಬಿಟ್ಟು ಬರ್ರಿ ಅಂತ ಅಂದ್ಲು. ಸೊ ಇನ್ನೇನು ಮಾಡೋಕ್ಕಾಗುತ್ತಲ್ವ, ಜಾಗ ಎಲ್ಲ ಇಕ್ಕಟ್ಟಲ್ಲಿ ಹೋಗೋದು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಫ್ರೀಯಾಗೇ ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ನಮ್ಮ ಬೆಳ್ಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಿತ್ತು ಕಾರಲ್ಲಿ ಕುತ್ಕೊಂಡಾಗ. ಸೊ ಎಡೆಯೂರು ಬಂತು. ಸೊ ಅದಾದಮೇಲೆ ಅಲ್ಲಿಂದ ಕಾರಿಂದ ಇಳಿದು ಹೊರಟ್ವಿ. ಹೂವನೇ ಮುಡಿಕೊಂಡು ಹೋಗ್ಬಾರ್ದಾಗಿತ್ತು. ಸೊ ಕಾರಲ್ಲಿ ಕುತ್ಕೊಂಡು ಎಲ್ಲ ಮುದ್ರೋಗಿತ್ತು, ಕೂದಲೆಲ್ಲ ಕೆದ್ರೋಗಿತ್ತು. ತುಂಬ ಗಾಳಿ ಜೋರಾಗಿ ಬರಲಿ ಅಂತ ಅಂದ್ಬಿಟ್ಟು ವಿಂಡೋಸ್ ತೆಗೆದ್ಬಿಟ್ಟಿದ್ದೆ. ನನಗೆ ವಾಮಿಟಿಂಗ್ ಅನ್ನೋದು ಇಲ್ಲ, ಅಂದರೆ ಊಟ ಎಲ್ಲ ಊಟ ಮಾಡ್ಕೊಂಡು ಹೋಗಿದ್ರೆ ಏನೂ ವಾಮಿಟ್ ಆಗಲ್ಲ. ಬಟ್ ಖಾಲಿ ಹೊಟ್ಟೆಲಿ ಹೋದ್ರಂತೂ ನಿಜವಾಗ್ಲೂ ಒಂಥರ ತೊಳಸ್ತಾ ಇರುತ್ತೆ. ಬೆಳಿಗ್ಗೆ ಪೂಜೆ ಆದಮೇಲೆ ಒಂದು ಲೋಟ ಕಾಫಿ ಕುಡ್ದಿದ್ದೆ. ಸೊ ಹಾಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಒಂಥರ ಹೊಟ್ಟೆ ತೊಳಸ್ದಂಗಾಗಿ ಒಂದು ಕಡೆ ನಿಲ್ಲಿಸಿ ಅದಾದಮೇಲೆ ಬಂದಿದ್ದಾಯಿತು. ಸೊ ಆದಮೇಲೆ ನಮ್ಮ ಚಿರು ವಾಟರ್ ಮೆಲನ್ ಬೇಕು ಅಂತ ಕೇಳ್ದೆ, ಅದಕ್ಕೆ ಅದು ತಗೊಂಡು ನಾವು ಕೂಡ ತಿಂದ್ವಿ. ಸೊ ನಿಜ ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಒಂಥರ ಸುಸ್ತು ಬೇರೆ ಆಗ್ತಾಯಿತ್ತಾ. ಹಾಗಾಗಿ ಎಲ್ಲರೂ ಒಂದೊಂದು ವಾಟರ್ ಮೆಲನ್ ತೊಗೊಂಡು ತಿಂದ್ಬಿಟ್ಟು, ಅಂದರೆ ಒಂದೊಂದು ಅಂದರೆ ಒಂದು ಪ್ಯಾಕೆಟಲ್ಲಿ ಹಾಕಿಟ್ಟಿರ್ತಾರಲ್ಲ, ಸೊ ಅಲ್ಲೇ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ರು. ಅಲ್ಲಿ ತಿಂದು ಅದಾದಮೇಲೆ ಮುಡಿ ಕೊಡೋದಕ್ಕೆ ಹೋಗ್ತಾಯಿದ್ವಿ. ಮುಡಿ ಕೊಡೋದು ಬೇರೆ ಕಡೆ ಇದೆ, ಸ್ವಲ್ಪ ಆ ದೇವಸ್ಥಾನದ ಹಿಂದೆಗಡೆ ಬ್ಯಾಕ್ ಸೈಡ್ ಒಂದು ಚೌಟ್ರಿ ಥರ ಇದೆ. ಸೊ ಅಲ್ಲಿ ಮುಡಿ ಕೊಡೋದು, ಅಲ್ಲಿಗೆ ಬಂದು ಮುಡಿ ಕೊಡಿಸಿದ್ವಿ. ಸೊ ಕ್ಯಾವೆ ಕೂಡ ಇದನ್ನು ಕ್ಯಾಪ್ಚರ್ ಮಾಡಿದ್ಲು, ಹಾಗಾಗಿ ಹಾಕ್ತಾಯಿದ್ದೀನಿ. ನಮ್ಮ ಬೆಳ್ಳಿ ಮತ್ತು ಚಿರು ಸಿಕ್ಕಾಬಟ್ಟೆ ಅಳ್ತಾರೆ ಅಂತ ನನಗೆ ನಿಜವಾಗ್ಲೂ ಭಯ ಆಗ್ಬಿಟ್ಟಿತ್ತು, ಹೇಗೆ ಅವ್ರನ್ನ ಇಟ್ಕೊಳ್ಳೋದು ಅಂತ. ಅದು ಅಲ್ಲದೆ ಸೆಕೆ ಗುಳ್ಳೆಗಳು ಬೇರೆ ನನ್ನ ಬೆಳ್ಳಿಗೆ ನಮ್ಮ ಚಿರುಗೆ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು ತಲೆಯಲ್ಲಿ. ಅದೇ ನಂಗೆ ಟೆನ್ಷನ್ ಆಗಿತ್ತು, ಹೇಗೆ ಮಾಡ್ತಾರೆ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಬಟ್ ದೇವ್ರ ದಯ, ಸೈಲೆಂಟಾಗಿ ಕೂತಿದ್ರು. ಸೊ ಅಲ್ಲಿ ಅದಾದಮೇಲೆ ಸ್ನಾನ ಮಾಡಿಸ್ಕೊಂಡು ನನ್ನ ಹಸ್ಬೆಂಡ್ ಕೂಡ ಮುಡಿ ಕೊಟ್ಟರು. ಮೂರು ಜನನೂ ಈಗ ಕಾಣ್ತಾ ಇದ್ದಾರೆ. ಟೋಪಿ ಬೇಕು ಅಂತ ಅಂದ, ಇಲ್ಲಿ ಈಚೆನೇ ಟೋಪಿ ಕೂಡ ಮಾರ್ತಾಯಿದ್ರು. ಅಲ್ಲಿ ಚಿರುಗೆ ಟೋಪಿ ಕೊಡಿಸ್ಕೊಂಡು ಬಂದ್ವಿ. ಇಲ್ಲಿ ಕುದುರೆಗಳು ಕೂಡ, ಅಂದರೆ ಕುದುರೆ ಸವಾರಿ ಮಾಡಿಸೋದಕ್ಕೆ ಅಂತ ಇಟ್ಟಿದ್ರು. ಅದು ಅಲ್ಲದೆ ಏನು ಹೇಳಿದ್ರು ಅಂದರೆ, ಕುದುರೆ ಅದೇನೋ ಕುದುರೆ ಕಾಯಿಲೆ ಬರ್ತಾ ಇದೆಯಂತೆ. ಸೊ ಅದಕ್ಕೆ ಮೆಡಿಸಿನ್ ಬೇರೆ ಇಲ್ಲ ಅಂತ ಅಂತಾರೆ, ಅದಕ್ಕೆ ಪಕ್ಕ ಅಕ್ಕಪಕ್ಕ ಹೋಗಬಾರ್ದು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ನಾವು ಅಲ್ಲೇ ದೂರದಿಂದ ನೋಡಿಕೊಂಡು ಹಾಗೆ ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ಟೆ. ಅದಾದಮೇಲೆ ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೂವು ಹಣ್ಣು ಕಾಯೆಲ್ಲ ತಗೋತೀವಲ್ಲ, ಸೊ ಅವ್ರ ಹತ್ರನೇ ಲಗೇಜ್ ಕೊಟ್ಟಿದ್ವಿ. ಸೊ ಏನೂ ಇರಲಿಲ್ಲ, ಬಟ್ಟೆಗಳಿತ್ತಷ್ಟೇ. ಹಾಗಾಗಿ ಅಲ್ಲಿ ಕೊಟ್ಬಿಟ್ಟು ಹೂವು ಹಣ್ಣು ಕೊಟ್ರಲ್ಲ, ಅವರೇ ಹೇಳಿದ್ರು ಜಾಸ್ತಿ ರಶ್ ಇಲ್ಲ, ಮೀಡಿಯಮ್ ಆಗಿತ್ತು. ಅಂದರೆ ದೇವಸ್ಥಾನದ ಒಳಗಡೆ ಎಂಟ್ರಿಯಾಗಿ ಒಳಗಡೆ ಹೋಗ್ತೀವಲ್ಲ ಅಲ್ಲಿಂದ ಕ್ಯೂ ಇತ್ತು. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಅಂದರೂ ಒಂದು ಅರ್ಧ ಗಂಟೆ ಅಂತೂ ನಿಂತಿದ್ವಿ. ಸೊ ತುಂಬ ಬೇಗ ಆಯಿತು, ಕ್ವಿಕ್ಕಾಗಿ ಹೋಗಿ ಕ್ವಿಕ್ಕಾಗಿ ಬಂದ್ವಿ ಮುಡಿ ಕೊಟ್ಕೊಂಡು ಅಂತ ಅನ್ನಿಸ್ತು. ಹಾಗೆ ದೇವಸ್ಥಾನದ ಒಳಗಡೆ ಪೂಜೆಗಳು ಏನೇನೋ ನಡೀತಾ ಇತ್ತು. ಸ್ವಲ್ಪ ಪರವಾಗಿಲ್ಲ ರಶ್ ಅಂತ ಹೇಳ್ಬೋದು.
ಇನ್ನೂ ಹೇಳಬೇಕು ಅಂದರೆ ಮದುವೆಗಳಂತೂ ಕೇಳಲೇಬೇಡಿ. ಒಂದು ಆರರಿಂದ ಏಳು ಜೋಡಿನ ನಾವೇ ಬೆಳಗ್ಗೆ ನೋಡಿದ್ದೀವಿ. ಅದಾದಮೇಲೆ ಅದೆಷ್ಟು ಮದುವೆಗಳಾಯಿತು ಅಂತಲೇ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಮದುವೆ ನಡೀತಿತ್ತು. ನನಗಂತೂ ಫಾರ್ the first time ಅನಿಸುತ್ತೆ ದೇವಸ್ಥಾನದಲ್ಲಿ ಅಷ್ಟೊಂದು ಜೋಡಿಗಳನ್ನ ನೋಡಿದ್ದು ನಾನು. ಅಂದರೆ one by one one by one ಬರ್ತಾನೆ ಇದ್ದರು. ಅಂದರೆ ಅವ್ರು ಅವರಿಗೆ ಸ್ಪೆಷಲ್ ಎಂಟ್ರಿ ಇರುತ್ತಲ್ವ, ಸೊ ಹಾಗಾಗಿ ನಾವು ಲೈನಲ್ಲಿ ನಿಂತಿರಬೇಕಾದ್ರೆ ಹೋಗಿ ದರ್ಶನ ಪಡ್ಕೊಂಡು ಹೋಗ್ತಾಯಿದ್ರು, ಬರ್ತಾಯಿದ್ರು. ಅದಾದಮೇಲೆ ನಾವು ಮುಡಿ ಕೊಡ್ಸೋಕೆ ಹೋದಾಗ ಅಲ್ಲಿ ಒಂದು ಜೋಡಿಗೆ ತಾಳಿ ಕಟ್ಸ್ಬಿಟ್ಟು ನಿಂತಿದ್ರು. ಸೊ ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಚೆ ಬಂದಮೇಲೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಒಂದೆರಡು ಫೋಟೋ ತೆಕ್ಕೊಂಡು ಅದಾದಮೇಲೆ ಬಂದು ಜ್ಯೂಸ್ ಕುಡಿತಾ ಇದ್ದೀವಿ. ಸೊ ಕಬ್ಬಿನ ಜ್ಯೂಸನ್ನ ಕುಡಿದು, ಕಬ್ಬಿನ ಹಾಲು ಕುಡಿದು ಅಲ್ಲಿಂದ ಹೊರಟ್ವಿ. ನಮಗೆ ದರ್ಶನ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟೊತ್ತಿಗೆಲ್ಲ ದರ್ಶನ ಆಗಿಬಿಟ್ಟಿತ್ತು. ಅಲ್ಲಿ ದೇವ್ರ ಪ್ರಸಾದ ಕೂಡ ಕೊಡ್ತಾ ಇರಲಿಲ್ಲ. ಆಲ್ಮೋಸ್ಟು ಟ್ವೆಲ್ ತರ್ಟಿ ಅಂತ ಹೇಳಿದ್ರು. ಇನ್ನೂ ಒನ್ ಅವರ್ ಕಾಯಬೇಕಲ್ಲ ಅಂತ ಅಂದ್ಬಿಟ್ಟು ಹೊರಟು ಬಂದುಬಿಟ್ವಿ ನಾವು. ಅಂದರೆ ಡ್ರೈವರ್ ಡ್ರೈವರ್ಗಳಿಗೆ ಹೇಳ್ಕೊಂಡಿರ್ತೀವಲ್ಲ, ಹಾಗಾಗಿ ಬಂದು ಇಲ್ಲಿ ಬೇರೆ ಒಂದು ಹೋಟ್ಲಲ್ಲಿ ನಿಲ್ಲಿಸು ಅಲ್ಲಿ ಊಟ ಮಾಡ್ಕೊಂಡು ಬಂದ್ವಿ. ಸೊ ಅಲ್ಲಿ ಇನ್ನೇನಿಲ್ಲ, ಮಸಾಲೆ ದೋಸೆ ಅಷ್ಟೇ ಅಂತ ಹೇಳ್ಬೋದು. ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವಿ. ಸೊ ಅದಾದಮೇಲೆ ಏನಾದ್ರು ಒಂದು ರೈಸ್ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಪಾಕಶಾಲೆ ಅಂತ ಹೋಟೆಲ್ಲು. ರೈಸ್ ನಿಜವಾಗ್ಲೂ ಅಷ್ಟು ದೊಡ್ಡ ಹೋಟ್ಲಲ್ಲಿ ಒಂದು ರೈಸ್ ಐಟಮ್ ಇರಲಿಲ್ಲ ಟ್ವೆಲ್ ತರ್ಟಿಗೆ ಅಂತ ಅಂದರೆ ನನಗೆ ನಿಜವಾಗ್ಲೂ ಒಂಥರ ಬೇಜಾರಾಗೋಯಿತು. ಅಮ್ಮ ಮತ್ತು ಕಾವ್ಯ ಬರೀ ಒಂದು ದೋಸೆ ತಿಂದ್ಕೊಂಡು ಬಂದ್ವಿ. ಬಟ್ ಅಲ್ಲಿ ರೈಸ್ ಐಟಮ್ ಏನೂ ಇರಲಿಲ್ಲ. ನಮ್ಮ ಅಮ್ಮವ್ರಿಗೆ ಬೇರೆ ಎಲ್ಲ ಅಷ್ಟು ಇಷ್ಟನೂ ಆಗಲ್ಲ. ಸೊ ಮಸಾಲೆ ದೋಸೆ ತಿಂದ್ವಿ. ಮಸಾಲೆ ದೋಸೆ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ನಾವು ಹೋಗಿದ್ದು ಹೋಟೆಲ್ ಪಾಕಶಾಲಾ ಅಂತ, ಸೊ ತೋರಿಸ್ತಾ ಇದ್ದೀನಿ ನೋಡಿ. ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ನಮ್ಮ ಬೆಳ್ಳಿ ಅಂತೂ ನಮ್ಮ ನನ್ನ ಹತ್ರಕ್ಕೆ ಬಂದಿರಲಿಲ್ಲ, ಹೋಗೋ ಟೈಮಲ್ಲಿ ಬಂದ ಅಷ್ಟೇ. ಸೊ ಅದರ್ವೈಸ್ ಬೆಳಿಗ್ಗೆ ನಾವು ಇಲ್ಲಿಂದ ಜರ್ನಿ ಮಾಡ್ಬೇಕಾದ್ರೆ ಅವ್ರ ಅಪ್ಪನ ಹತ್ರನೇ ಕೂತಿದ್ದ. ಅಲ್ಲಿಂದ ಬಂದ ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಜ್ಯೂಸ್ ಮಾಡಿ ಬಂದಿದ್ದ ತಕ್ಷಣ ಜ್ಯೂಸ್ ಮಾಡಿಟ್ಬಿಟ್ಟೆ, ಸ್ವಲ್ಪ ತಣ್ಣಗೆ ಕುಡಿದ್ಬಿಟ್ಟು ಮನೆಗೋಣ ಅಂತ ಮಾಡಿ ಫ್ರಿಜ್ಜಿಗೆ ಇಟ್ಟೆ. ಅಷ್ಟ ಅಷ್ಟೊತ್ತಾಗಾದ ಆಗಲೇ ನನ್ನ ತಮ್ಮ ಐಸ್ ಕ್ರೀಮ್ನ ತಂದುಬಿಟ್ಟಿದ್ದ. ಸೊ ಅದಾದಮೇಲೆ ಐಸ್ ಕ್ರೀಮ್ನ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಹೊಸ್ದಾಗಿ ನೋಡಿದರೆ ಪ್ಲೀಸ್ ನನ್ನ ರಿಕ್ವೆಸ್ಟ್ಗೆ ಅಂತ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.